ಆಯ್ತು ಸ್ವಾಮಿ.
Jai Shriram, Radhe Radhe.
ಅದೇ ಸ್ವಾಮಿ, ಆಯ್ತು ಸ್ವಾಮಿ ಶರಣಮ್ಮ.
Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಹಾಂ, ಸ್ವಾಮಿ ಚರಣ ಸ್ವಾಮಿಗಳು ಬಂದಾರ ನೋಡ್ರಿ ಇಬ್ರು. ಇವರು ಗೊತ್ತಿದ್ದಿರ್ಬೇಕು ನಿಮ್ಗೆ, ನಮ್ಮ ನಾದ್ನಿ ಮಗ ನೋಡ್ರಿ. ಏ ತೊಗೊಂಡು ಹಾಕು, ಅದು ಇದು ಎಲ್ಲ ಬರಲ್ಲಮ್ಮ ಮರಾಠ.
ಸ್ವಾಮಿ
ಸ್ವಾಮಿ ತೊಗೊಂಡು ಹಾಕುವ. ಇವ್ರು ಹಾಂ ಇವರು ಇವ್ರು ಹಾಕೊಂಡಾರಿ. ಇವ್ರು ಇವ್ರು ಇವತ್ತು ಹಾಕೊಂಡ್ರೆ, ಇವ್ರು ನಿನ್ನೆ ಹಾಕೊಂಡ್ರಿ ಇಬ್ರು. ಇವತ್ತು ನಾವು ಆಯಿ ಬಳಿ ಹೊಂಟಿದ್ರೆ ಆಯಿಗೆ ಆರಾಮೆಲ್ಲ ದವಾಖಾನೆ ತೋರ್ಸಕ್ಕೆ ಸ್ವಾಮಿಗಳೆಲ್ಲ ಹೊಂಟಾರಿ. ಮೊದಲೆಲ್ಲ ಹೋಗ್ಬೇಕಂದ್ರೆ ಆಗಿದ್ದಿಲ್ಲ, ಇದು ಎಂತರ ಕೆಲ್ಸಕ್ಕೆ ಇವ್ರು ಟ್ರಿಪ್ ಹೋಗೋ ಸಲ ಆಗಿದ್ದಿಲ್ಲ. ನಾ ಬೇರೆ ಊರಿಗೆ ಹೋಗಿದ್ದ. ಅದಕ್ಕೆ ಇವತ್ತು ಹೋಗಿ ಆಯಿ ದವಾಖಾನೆ ತೋರಿಸಿ ಬರ್ಬೇಕಂತ ಹೊಂಟಿದಾರಿ. ನಮ್ಮ ಯಜಮಾನ್ರು ಹೋಗ್ಯಾರ, ಅವ್ರು ನೈಟ್ ಡ್ಯೂಟಿ ಹೋಗ್ಯಾರ, ಅವ್ರು ಬರಲ್ಲ. ಇವರಿಬ್ರು ಆಯಿಗೆ ತೊಗೊಂಡೋಗಿ ದವಾಖಾನೆ ತೋರಿಸ್ತಾರೆ. ಅದಕ್ಕೆ ಹೊಂಟಿದ್ದೇವ್ರಿ ಫ್ರೆಂಡ್ಸ. ನಾವು ಆ ಮಗ ಕರ್ಕೊಂಡು ಹೊಂಟಾರಿ. ಬರ್ರಿ ಆಯಿ ತೋರಿಸ್ತೀನಂತ. ಬೊಕ್ಕ ದಿನ ಆಯ್ತು ನೀವು ಆಯಿ ನೋಡಿಲ್ಲ. ಈಗ ಚಾ ಕುಡಿತೇವ್ರಿ, ನಾಷ್ಟ ಮಾಡ್ಲಾರ್ದಿನ ಹೊಂಟಿದೇವೆ ನೋಡ್ರಿ. ಈ ಚಾ ಮಾಡತ್ತಿ ಇವ್ರೇನು ಚಾಗಿ ಏನು ಕುಡಿಯಲ್ರಿ. ಈಗ ನಮ್ಮ ಮನ್ಯಾಗ ಕುಡಿತಾರೆ, ಬೇರೆ ಕಡೆ ಎಲ್ಲಿ ಕುಡಿಯಲ್ಲ. ಅದ್ರ ಹೊರಗೆ ಕುಡ್ದು ಬಂದಾರ. ಈಗ ಕುಡಿಯಲ್ಲ, ಅವ್ರೊಬ್ರು ಹಾಲು ಕುಡ್ಲಿಕತ್ತಾರ.
ಹೊರಗೆ ಕುಡಿಯಲ್ರಿ ಸ್ವಾಮಿ ನಾವು, ನಮ್ದು ಇದ್ರಾಗ ನಮ್ಮ ಸಂಘನ್ಯಾಗ ರೀ, ಸಂವಿಧಾನದಾಗ.
ಹ್ಞೂ ಅದೇ ಅದೇ ರೀ, ಅವ್ರ ಸನ್ನಿಧಾನದಾಗ ಕುಡಿತಾರೆ, ನಮ್ಮ ಮನ್ಯಾಗ ಕುಡಿತಾರೆ. ಇವ್ರು ಅಷ್ಟೇ, ನಮ್ಮ ಮನೆಯವ್ರು ಅಷ್ಟೇ ರೀ, ಹೊರ್ಗಿನವ್ರು ಯಾರು ಕುಡಿಯಲ್ಲ ರೀ.
ಹಾ, ಕುಡಿಯಲ್ರಿ. ಯಾರ್ದವ್ರ ಮನ್ಯಾಗ ಅಷ್ಟೇ ಕುಡಿಬೋದ್ರಿ.
ಹ್ಞೂ ಹೊರಗೂ ಏನೋ ಚಹಾ ಕುಡಿಯಲ್ಲ ರೀ, ನಾಷ್ಟ ಮಾಡಲ್ಲ. ಹಾಂ
ಯಾರ್ದವ್ರ ಮನ್ಯಾಗ ಅಷ್ಟೇ ಕುಡಿಬೋದ್ರಿ.
ಹಾಂ
ಮತ್ತು ಊಟ ಗೀಟ ಏನು ಮಾಡಪ್ಲೇ ಇಲ್ರಿ ಸ್ವಾಮಿ.
ಹ್ಞೂ
ಅಲ್ಲೇ ನಮ್ಮ ಸಂವಿಧಾನದಾಗೆ ಮಾಡ್ತಾರೆ, ಅಲ್ಲೇ ಹೋಗಿ ಊಟ ಮಾಡ್ಬೇಕ್ರಿ.
ಹ್ಞೂ ಈಗ ಎಲ್ಲರೂ ತಯಾರಾಗಿದ್ದೇವ್ರಿ.
ಹಾಂ ಸ್ವಾಮಿ.
ಈಗ ಇವ್ರು ಅಕಸ್ಮಾತ್ ಬಾತ್ರೂಮ್ ಇತ್ರ ಮಾಡತ್ತಂದ್ರೆ ಇವ್ರು ಮುಡ್ಸ್ಕೊಳಕ್ಲೆ ಇರಲ್ಲ ರೀ. ಈಗೇನು ಮಾಡಲ್ರಿ ಅವ್ರು, ಅದಕ್ಕೆ ಚಾ ಬಿಸ್ಕಿಟ್ ತಿನ್ಲಿಕತ್ತಾರ ರೀ. ಓಕೆ ರೀ ಫ್ರೆಂಡ್ಸ, ಲೇಟ್ ಅಲ್ಲತ್ತದ್ರಿ, ಸಿಗ್ತೇವೆ ಮತ್ತೆ. ಎಲ್ಲಿ ಒಳಗೆ ತೋತ್ರಿ ಗಾಡಿ? ಏ ಆಯ್ ಅಲ್ಲಿ ಇಲ್ಲಿಗೆ ತರ್ತೀರಿ? ಹಾಂ, ಸುಬಾಯ್ ಮೊಮ್ಮಗ ರೀ. ಹಾಂ ರೀ, ಹಾಂ ದವಾಖಾನೆ. ಏನ್ರಿ, ಎಲ್ಲಿಗೆ ಹೋಗ್ರಿ? ಮಾ ಅದಕ್ಕೆ ಫೋನ್ ಹಚ್ಚಿ ಬರ್ಬೇಕಿತ್ತು ಕರೆ ಅಂದ್ರೆ.
ಫೋನ್ ಹತ್ತಲಾಗ್ಯದ್ರಿ ಅವ್ರು.
ಎಲ್ಲಿ ಹೋಗ್ಯಾರಲ್ಲ ಹೇಳ್ರಿ, ಜಲ್ದಿ ಬಾ ಅಂತ ಹೇಳ್ರಿ.
ನಾ ಹೋಗಿ ಹೇಳಿ ಹೋಗಿ ಹೇಳ್ತ. ನಾ ಸಾವ್ಕಾಸ್ ಹೋಗಾರ್ದಾಗ ನಂಗೆ ಟೈಮ್ ಆಗ್ತದ, ಹೋಗಿ ಹೇಳ್ತ.
ಅಯ್ಯಯ್ಯೋ,
ಎಲ್ಲಿ ಬಕ್ಕು ದೂರ ಅದಾನ್ರಿ?
ಹಾಂ, ದೂರ ಅದ.
ಇದು ಗಾಡಿ ಹೋತ್ರಿ.
ಹಾಂ, ನೆಟ ಹೊಲಿಕೆ ಹೋಗ್ತದ.
ನೀವು ಮನ್ಯಾಗ ಇರಂದ್ರ ಇವ್ರು ಚಿಕ್ಕೋಳಿ ಬರ್ರಿ ನೀವು.
ಪರ್ಗಳು ತೊಗೊಳ್ರಿ, ಬಾ ಅಲ್ಲಿ ಹೋಗಂ ಬಾ ನಾವು.
ಹಾಂ, ಪರ್ಬೇಕು.
ಸಾವ್ಕಾಸ್ ಬಾ. ಅಲ್ಲಿ ಫೋನ್ ಹತ್ತಿಲ್ರಿ ಅವ್ರು, ಕರ್ಕೊಂಬರ ಅಂದ್ರೆ. ಹಾಂ
ಮಾಮ ಮಾಮ
ಹ್ಞೂ ಬಾ ಬಾ.
ಹಾ.
ಏ ಹಂಗೆ ಆತ ನೋಡ್ರಿ. ಹಾಂ ಬಾ ಬಾ, ಕಚ್ಚಲ್ ಬಾರು.
ಕಚ್ಚಿಲ್ಲ.
ಹಂಗಿ ಬಿಡು.
ಯಾಕ? ಕುತ್ರ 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 ಬತ್ತ.
ಇಲ್ಲಿ ರೂಮ್ ಖಾಲಿ ಮಾಡ್ಯಾರೇನ್ರಿ ಅವರು? ಮೌಸಿ ಆರಾಮಿದ್ದೀರಿ?
ಯಾಕ?
ಈ ರೂಮ್ ಖಾಲಿ ಮಾಡ್ಯಾರಿ?
ಇಲ್ಲ,
ಚಾವಿ ಅದಲ್ಲ ಅದಕ್ಕೆ.
ಅವ್ರು ಯಾರಿಲ್ಲ. ಬಡಕ್ ಮುಂಬೈ ಹೋಗ್ಯಾರ ಅವ್ರು.
ಯಾರಿಗೆ ಬುಣ್ಯಾಕ ಕೊಂಬಾಕ ಹೋಗ್ಯಾರತ್ತ ನಮ್ಮ ಅತ್ತಿ ಆಯಿ ಇಲ್ಲೇ ಇದ್ರಲ್ರಿ.
ಅವರು ಮನಿಯವರು. ನಿಮ್ಮ ಅತ್ತೆ ಆಯಿ ಅಲ್ಲಿ ಹೋಗಿರಲ್ಲ, ಅಲ್ಲಿ
ಎಲ್ಲಿ ಎಲ್ಲಿ ತಳಗ್ರಿ?
ಇಲ್ಲಿ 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 ಹಿಂಗೆ ನೆಟ್ ಹೋಗ, ಅಲ್ಲಿ ಹೋಗೋಣ. ಆಕಿ ನಿಮ್ಮ ಅತ್ತೆ ಶೇಂಗಾಕ್ ಹೋದ್ರ ಈಗ
ಹೋಗ್ಯಾನ್ರಿ ನಮ್ಮ ಅಣ್ಣ ಕರ್ಲಿಕ್ಕೆ.
ಹೋಗ್ಯಾರಲ್ಲ, ಕುಡ್ರಿ ಬರ್ತಾರೆ ಅವರು.
ಹಾಂ,
ಬಿಡ್ಸ್ಯಾರ ಮನಿ ಸೋರ್ಗತ್ತದ.
ಎಲ್ಲಾರ್ರಿ?
ಅಲ್ಲಿ ತೆಳಗಾರ ಮತ್ತೊಂದು ಮನೆ ಅದ.
ಹಾಂ, ಎಲ್ಲಿ ನಿಂದ್ರಸ್ರಿ ಗಾಡಿ? ಆ ಕಡೆ ಒಳಗೆ ಬರ್ಲಲ್ರಿ ಗಾಡಿ. ಇಲ್ಲಿ ಇಲ್ಲಿ ಇದು ಹಾಕ್ಯಾರ ಅವ್ರು. ನಿಮ್ಮ ಮಾಮ ಇಲ್ಲಿ ನಿಂದ್ರಸ್ತಾರೆ.
ನೀವು ಯಾಕಡೆ ಬಂದ್ರಿ?
ನಾವು ಈ ಕಡೆ ಬಂದೀವಿ.
ಪೈಲೆ ಕಿಲ್ಲೆ ಇದ್ದೀರಿ.
ಇದೇ ಮನೆ ಆ ಕಡೆ ಹಿಂದಿತ್ತು ಮನೆ, ಅದು ಮನೆ ಚೇಂಜ್ ಮಾಡಿಲ್ಲ. ನೀವು ಬಂದಿಲ್ಲ ಇಲ್ಲಿ ಒಮ್ಮೆ.
ಈಗ ಮತ್ತೆ ಇದು ಬಿಡೋದ ಬಿದ್ದದಂತ, ಇದು ಕಟ್ಟತನ ಬಿಡೋದ ಒಂದ್ ತಿಂಗಳ.
ಇಲ್ಲಿ ಬಂದಿದ ನಾವು ನೆನಪಿಲ್ಲ ನಮಗೆ. ಅನಾರು ಸಲ ಬಂದಿಲ್ಲೇನ್ರಿ?
ಓ.
ಇಲ್ಲಿ ಬಂದಿದ ನಾವು.
ಅದು ಬಂದಾನ ಭಯ ಬಂದಾನ ನಿರಾದ ರೊಕ್ಕ ತರ್ಲಕ್ಕ.
ಅವರು
ಲಕ್ಷ್ಮೀಬಾಯಿ ಗಂಡ.
ಲಕ್ಷ್ಮೀ ಗಂಡ ಆತ್ ನೋಡ್ರಿ, ಲಕ್ಷ್ಮೀ ಅಣ್ಣ.
ಅಲ್ಲ, ಲಕ್ಷ್ಮೀಬಾಯಿದು.
ಮಾ
ರೇಷನ್ ಕಾರ್ಡ್ ಕೊಡು.
ಮಾ ನೀರು ಕುಡಿ.
ಓ, ನೀರು ಕುಡಿಯೋ. ಏ ವಿರಾಜ್, ನೀರು ಕುಡಿ. ಏ ಅಲ್ವಾ, ಗುತ್ತೊಳಗೆ ಕುಡಿ ಕೊಡ್ದಾಗ
ಹಳ್ವ್ಯಾಗ ಕುಡೋಲ್ಲ ಲಕ್ಷ್ಮಿ.
ಕೊಡ.
ಈಗ ರೀ.
ಹಾ,
ಹ್ಞೂ.
ಚಲೋ ಮನುಷ್ಯ ಲಕ್ಷ್ಮೀಬಾಯಿ ಹೇಳಲ್ಲ.
ಮಹೇಶ್ ಇದ್ದೀನಿ ಆಯ್ನ ರೀ. ಮಹೇಶ್ ಮಹೇಶ್ ಇದ್ದೀನ್ರಿ.
ಮಹೇಶ ಮಹೇಶ ಆಯಿ, ಮಹೇಶ್ ಮಹೇಶ್ ಬಂದಾರ. ಮಹೇಶ ಸ್ವಾಮಿ. ಹಾ, ನಾನೇ ಬರ್ ಇವ್ರು ಬರ್ಲಿಲ್ಲ ಜಲ್ದಿ. ಇಲ್ಲ ಅಂದ್ರೆ ಗುರುವಾರ ದಿನ ಕರ್ಕೊಂಡ್ ಬರ್ತಿದ. ಲೇಟ್ ಮಾಡಿ ಬಂದ್ರು ಅವರು. ಅವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಾರ, ಮತ್ತೆ ಬರೋದಾಗಲ್ಲ ಕರ್ಕೊಂಡ್ ಬಂದಿದ.
ಅಯ್ಯಪ್ಪ.
ಹಾ, ಮಹೇಶ, ರವಿ, ನಿಮ್ಮ ಮೊಮ್ಮಗ ಹೊಸ ಮಂದಿ.
ಎಲ್ಲಾರಿ ಅದೇ ಅದೇ.
ನಡಿ.
ಹಾಂ, ಸಾಲಿಗೆ ಹೋಗಾಳ, ಇಬ್ರು ಬಂದಾರ.
ಏ ಕಾಲು ಉದ್ದು ಮಾಡು, ಕಾಲು ಉದ್ದು ಮಾಡು.
ನೀರು ತಗೋರಿ ಹಂಗೆ ಈ.
ಸಾವ್ಕಾಸ್ ಹೊತ್ಕೋರಿ.
ಇದು ಇದು ತಗಿಲಿ ಹ್ಯಾಂಗ ಮಾಡಿ ಕೊಂಚಿಗೆ ಶಾರಿಗೆ ಹೋಗ್ತೀರಂದ್ರೆ ಈ ಬಾಲಾಗ ಹ್ಯಾಂಗ ಹೇಳೋದು ಹಿಂಗೆ.
ನೀರು ಕುಡ್ದಿರೇ? ನೀರು ಕುಡ್ದಿ ವಿರಾಜ್?
ಹಾಸದ್ಯಾಕ ಥೋಡ್ ಗಾಡಿ ತಂದ ಜಗುನ್ ಅಂತದು.
ತಳಗ ಹಾಸ್ಬೇಕು ಮಾಡ್ಕೊಳ್ಕೊ.
ಹ್ಮ್ ಹಾಸದ ನಿನಗೆ ಆ ಮನ ರಿಕ್ಷಾ ಇತ್ತು.
ಎರಡು ಕಾಲ ಎರಡು ಕಾಲ ಹಾಕಿರ್ಸೇವು.
ಹ್ಞೂ ಹ್ಞೂ ಹ್ಞೂ
ಈಕಿ ಮುಂಜಾನೆ ನಾ ಶರಗ ಲಗೆ ತೆಗಿತಾಳ, ಎಲ್ಲಿ ತೆಗಿ ಬಿಡ್ತದ ಯಾರಿಕನ್ ಮತ್ತೆ ಹಂಡ್ರೆ ಬಿಡ್ತದ. ಈಕಿ ದಮ್ಮಿದ್ದ ಮಾತ ಇನ್ನ ಈಗ ಹೋಗಿದ.
ಹ್ಞೂ
ಕೊಂಚಿಗೆ ಬಿ ಕಟ್ಲಿ, ಆ ಕೊಂಚಿ ಕಟ್ಲಿ.
ಹಾಂ, ಇಲ್ಲಿ ಯಾಕ ಸಂಗಟ ಸಂಗಟ ತೊಗೊಳ್ಳಿ, ಸಂಗಟ ತೊಗೊಳ್ಳಿ ಅಂದ್ರೆ
ಆ ಆ
ಹೊತ್ಕೊಂಡು ಹೋತ್ರಿ,
ಹ್ಯಾಂಗ
ಹ್ಞೂ ಹೊತ್ಕೊಂಡು ಹೋಗ್ರಿ, ನಾನು ನಡೀತದೆ.
ಹಾಸಿ ಬಾಳು
ಎಲ್ಲ ನಿಮ್ಮಪ್ಪ.
ಹೊತ್ಕೊಂಡು
ಆ
ಮನುಷ್ಯರಿಗೆ ಬರ್ತಾರೆ.
ಎಲ್ಲ ಬರ್ತ ಗಾಡಿ ಅಂತದ ನಡಿ, ಜಗುನ್ ಅಂತದ ಗಾಡಿ.
ಗಾಳಿ ಏರ್ಲಿಕ್ಕ ಬಾಕಲ್ ಬೇರೆ ಕುಡ್ಲಿಕ್ಕೆ ಬರ್ತಾರೆ.
ಹಾ ಎಲ್ಲ ಬರ್ತ ಚಾ ಕುಡ್ದಿ.
ಮಾಡ್ಕೋತ ಅಡ್ಡ
ಕೆಳಗೆ ಬರಲ್ಲ ಈ ಕೂತ್ರ ಸೀಟ್ ಮ್ಯಾಗ.
ಸುಮ್ ನಡಿ ಒಯ್ಯೋ ಮಹೇಶ.
ಮಕ್ಕಳಿಗೆ ಬರ್ತೀನಿ, ಮನಗರ ತೋರ್ ಮತ್ತೆ ನಮ್ಮ.
ಗಮ್ಮತ್ತು ಮಾಡ್ತಾರೆ.
ಮನ್ಕೊಳಕ್ಕೆ ಎಲ್ಲಿ ಒಯ್ದು ಮನ್ಗಿಸ್ತಿ?
ಕೌದಿ ಹಾಸು.
ಯಾ
ಆಯಿ ಕೆಳಗೆ ಮುಕ್ಕೋತಾರ, ಸೀಟ್ ಮ್ಯಾಗ ಬೇಡತ್ತ.
ಹಾಂ,
ನಾ ಅದಕ್ಕೆ ಸುಮ್ ಹ್ಞೂ ಅಂತ ಒಯ್ಯಲ್ಲರು ಒಂದು ತಾಸು ಮುಂದೆ ಬರ್ತೇವೆ ನಡಿ ನಡಿ.
ಹಾಂ, ಅಲ್ಲಿ ನಡ್ಬೇಕು ಸೀಟ್ನಾಗ ಮನ್ಗೋಸಲಿ
ಮಾಡೋದು.
ಮನಗಿಸ್ತಾರೆ ನೀನು ಮನಸ್ಸಲ್ಲಿ ದೂರಿನ ಮೇಲೆ ನಿನ್ನ ಮೇಲೆ ಮೂರು ಹತ್ತು ಮಣ್ಣು ಬೀಳ್ಬೇಕಂತ
ಬಾ.
ಏ, ಹ್ಯಾಂಗ ತಗೋ ಹೀಗೆ.
ಅಂತೀವ.
ಹಾಂ, ಐರಣ್ಣ ನಿಮ್ಮ ಮಾಮನೇ ಹೊತ್ಕೊಳ್ಳೋದು ಬೇರೆ, ನೀ ಹೆಂಗೆ ಹೊತ್ಕೊಂಡು ಹೋಗ್ತೀನಿ ಈಗ?
ಹಿಂಗೆ ಹಿಡಿಬೇಕಾಗ್ತದ ಖುಷಿ ಗಿಡದಂಗೆ ಹಿಂಗೆ.
ಅಲ್ಲಿ ಹಿಡಿತೀನಿ.
ಕೂಸುಗಳಿಗೆ ಹೆಂಗೆ ಹೊತ್ಕೋತಾರ ನೋಡು,
ಹಾಂ
ಇಲ್ಲಿ ಇಲ್ಲಿ ನಡೀತದೆ, ಗೋಟೆ ಅಂದ್ರೆ
ಇಲ್ಲಿ ಅಲ್ಲಿ ಎರಡು.
ಹ್ಞೂ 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 ಹಿಡಿ ಎರಡು ಕಾಲು ಇಲ್ಲೊಂದು ಇಲ್ಲೊಂದು ಹಾಕಿ.
ನಡೀತಲ್ಲ.
ಹಾಂ ಎರಡು ಕಾಲು ಹತ್ತಲ್ಲ ಹಿಡಿ.
ಸಾವ್ಕಾಸ, ನಿಮ್ಮ ಮಾಮ ಹೊತ್ಕೋತಾರ ಬೇರೆ.
ಹಾಂ ಹಿಡಿ.
ಬಾಬಾ ಅಳುತ್ತೋ ನಡಿಯಪ್ಪ.
ಸಾವ್ಕಾಸ ಸಾವ್ಕಾಸ
ನೀನು
ಸಾವ್ಕಾಸ.
ಅಲ್ಲಿ ಬಾಗಿಲು ನಡಿ ಅದ.
ಏತೈದು ಏತೈದು ಗಂಗ
ಸ್ವಾಮಿ ಬಾ, ದರ್ವಾಜ ಖುಲ್ಲಟ್ರ
ಹಾಂ, ಆಯ್ತು ನಡಿ.
ಏ ಗಂಗ
ಗಪ್ಪ ನಡಿ.
ಬರ್ರಿ.
ಹ್ಯಾಂಗ?
ಬಾಜು.
ಸಾವ್ಕಾಸ ಸಾವ್ಕಾಸ.
पैसे काढायला.
ಹಾಂ, ದವಾಖಾನೆ.
ಅದೇ.
ಏ ಹಿಡಿ ಅಂದ್ರೇನು? ಏ ಹಿಡಿ ಅಂದ್ರಿ. ಖಾಲಿ ಪಕಡ್ಪ, ಖಾಲಿ ಪಕಡ್. ನಿಮ್ಮ ಮಾಮ ಹೊತ್ಕೊಳ್ಳೋದೇ ಬೇರೆ, ನಿಮಗೆ ಹೊತ್ಕೊಳಕ್ ಬರಲ್ಲ.
ಕೈ
ನಿಮ್ಮ ಮಾಮ ಬೇರೆ ಹೊತ್ಕೋತಿರು,
ಕೈ ಕೈ
ಹಾಂ, ಕೈ ಸಿಕ್ಕದ?
ನನಗೆ ಬರಲ್ಲ.
ಅದೇ ಕೈ ತೆಗಿ, ಮ್ಯಾಗ ಇಟ್ಕೋತೆ ಕೈ.
ಕೈ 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 ಯಪ್ಪ.
ಕಾಯಿ ಹಾಕ್ ಕಾಯಿ.
ಕೈ ಕೈಯಲ್ಲಿ ಸಿಗ್ತದ
ಇದಕ್ಕಿದ್ ಮ್ಯಾಗ ತಗೋ ಹೂವ. ಏನ್ ಮಾಡ್ತಾಳ ಹಿಡ್ದಿದ್ದೀರ?
ಮಾಮ.
ಈಗ ಹಿಂಗೆ ನಡಿ
ಮಾಡ
ಬಡ.
ಹೊತ್ಕೋತಿ.
ಹಾಂ,
ಹಾಂ, ಇಬ್ಬಿಬ್ರ.
ಒಬ್ಬರು ಒಳಗೆ ಬಿಡಿ, ಒಬ್ಬರು ಇರಿ.
ನಡಿ ಅಟ್ಟೆ. ಹಾ, ಇಲ್ಲೇ ಇದು ಮಾಡತ್ತಳ ಆಯಿ.
ತಲೆ ಹಿಡಿದು ಒಳಗೆ.
ಮಕ್ಕಳ್ತಾಳೆ ಅಂತ
ಹಾಂ.
ನಿಮ್ಮ
ಅದೇ ಆ ಕಡೆ ಹೇಳಿ, ಈ ಕಡೆ ಈ ಕಡೆ ಹೇಳಿ. ನೀವೆಲ್ಲಿ ಕುಡಿಸ್ರಿ ಮುಂದೆ?
ಹಾಂ ಸಮ್
ಹ್ಞೂ, ಕೂಡ್ತಾವ.
ಹಾಂ, ಬಾ ಈ ಕಡೆ ಹಿಂದೆ ಹೋದ್.
ಸ್ವಾಮಿ ಕುಯ್ಯಲ್ಲಿ ಬ ಕುಂದಿರ್ತಾರೆ.
ಕೂಡ್ತಾರ ತೋರಿ ನಮ್ಮಲ್ಲಿ.
ಏ ಹೋರಿ ಅಲ್ಲಿ ಒಳಗೆ, ನಾ ಇಲ್ಲಿ ಕುಂಡ್ರದಾಕಿ ಕಾಲು ತರ್ತೀನಿ ಜವರಿ.
ಅದು ನಿಮ್ಮ ಮಾಮಾಗ ಜಮಾಸ್ತದ ಹೋಗಿ ಸೀರಿ.
ಅದಕ್ಕೆಲ್ಲ ಯಾರಿಗೆ ಹೇಳಲ್ಲ ಮಾನ್ರಿರ್ತದ.
ತೋಲಕಲ್ಲಕ್ಕೇನದ?
ಆಯಿಗೆ ಅಂಜಿ ಅಂಜಿಕೆ ಬರ್ತದ ತೊಗೊಂಡು ಹೋಗ್ಬೇಕಾದ್ರೆ.
ಇಲ್ಲ, ಹಾಂ, ಆಗ ಹಿಂಗ ಕೈಲಿ ಇಟ್ಕೊಂಡು ಹಿಂಗೆ ಹಿಡಿದು ಹೋಗಿ ತೋಲ್ ನಡೀತದ.
ಹೌದು ಹೌದು ಹೌದು. ಹಾಂ.
ಆಯಿ ಕೈನೇ ಎತ್ತಲಾಗ ಮ್ಯಾಗ.
ಆಕೆ ಎತ್ತಾಳಾಕೆ ನುಗ್ಗುತ್ತಾಳಾಕೆ ಎತ್ತಾಳ ಹೇಳಿ.
ನಿಮ್ಮ ಮಾಮ ಹಿಂಗೆ ಹೊತ್ಕೊಂಡಂದ್ರೆ ಇಲ್ಲೇ ತಂದು ಹಾಕ್ತಾರೆ.
ಹಾ, ಕೈ ಮ್ಯಾಗ ಇಟ್ಕೊಂಡು ತರ್ಬೋದು.
ಮಾರು ಉದ್ದ ಉದ್ದು ಮಾರಿದ ಮಾರಿ
ಮಮ್ಮಿ ನಾ ನಾ
ಹ್ಞೂ.
ಓ ರವಿ ಸ್ವಾಮಿ, ಈ ಕಡೆ.
ಸ್ವಾಮಿ ಎಲ್ಲಿ ಕುಂದಿರ್ತಾರೆ? ಕೂಟ ಬಸ್ತ ಎಲ್ಲಿ ಕುಂದಿರ್ತಾರೆ ಅವ್ರು? ಹೊಸ ಮಂದಿಗೆ ಆತದ ರೀ ಕೊಡ ಬಸ್ಸ.
ಆಯ್ತು, ತೆಲುಗುಂಬ ಕುಡ್ಲಾನ
ಬರೇ ಜಗು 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 ಅಂತ ಮತ್ತೆ ಅಲ್ಲಿ ಸುಟ್ಟಿ ಬಿದ್ದಾಗ ಒಂದಿನ ಬಂದು ಮಾತಾಡಿ ಹೋಗತ್ತಾಳ.
ಬಾಗಲ್ ತೆಗಿ. ಬಾಗಲ್.
ಹೌದು.
ಹ್ಞೂ, ಬರ್ತಾರೆ. ಸುತ್ತ ನೈಟ್ ಡ್ಯೂಟಿ ಮಾಡಕತ್ತಾರಲ್ರಿ, ಅದಕ್ಕೆ ಬರ್ಲಿಲ್ಲ.
ಹಾ, ಹೇಳ್ತೀನಿ. ಅದೇ ಬರೋ ಟೈಮಿಗೆ ಕರ್ಕೊಂಬರ್ಬೇಕಂತಿದ್ರಿ.
ಮಮ್ಮಿ ಹೋಲಿ ಮಮ್ಮಿ ಹೋಲಿ
ಬರೋದು ಹನ್ನೊ ಹತ್ತುವರೆ ಹನ್ನೊಂದು ಬರ್ತಾರ ಅವ್ರು.
ಹಾಂ ಹೋ
ಅಲ್ತಾನೆ ಇದನ್ನ ಮುಸ್ತ.
ಯಾರಾಗ್ಯದ ಬೈ?
ಏ
ಹಾಂ, ಯಾರು?
ಆ ಕಡೆ ಮುಂದದ ಮದ್ವೆ ಆಗಿಲ್ಲ.
ಬೈ ಬೈ
ಏ ಇಲ್ಲ ಸರಿ, ಮಾಮ ಕುಂದ್ರಲಿ ಸರಿ.
ತಿಳಿದ ಭಾಳದ.
ಇವ್ರಿಬ್ರು ಏನು ಕುಂದಿರ್ತಾರಲ್ರಿ ಹೊರಗಳು?
ಅರೆ
ಬ್ಯಾರ ಕುಡಿಸಾಲೆ ಹತ್ತು
ಹ್ಞೂ, ಕುಂದ್ರ.
ಬರ್ರಿ.
ಜಾಗಿನಾಗ ಒಬ್ಬೊಬ್ರು ನೋಡಿ ಎಷ್ಟು ಹತ್ತು ಜಾಗಿನಾಗ ಕುಡಿಸ್ತಾರ.
ಬಸ್
ನೀ ಬರ್ಲಾ?
ನಾ ಭೀ ಬರ್ತೀನಿ.
ಕುಜ್ಕೊಂಡ್ರು.
ವಿಜಯ್ ಎದ್ದು ನಿಂದ್ರ ನೀ.
ಸರಕಿದ ಒಂದೊಂದು ಸರಕಿದ.
ಯಾತು ನೀ ಹೇಳು ಕುಂಡ್ರು ಬೇಡ
ಹ್ಞೂ.
ಮಮ್ಮಿ
ಎಲ್ಲಿ ಬರಲಿ? ಆಯ್ತು, ಇಡಿ. ಈ ಕಡೆ ಬಾ.
ಕೈ ಹಾಕ ಅಜ್ಜಿ.
ಆಯಿ ಕೈ ಹಾಕಿಲ್ಲಿ ಇವ್ರು ಹೆಗಲ್ ಮ್ಯಾಗ,
ಹ್ಞೂ, ನಾಳೆ ಎತ್ಕೋತೀನಿ.
ಹೆಗಲ್ ಮ್ಯಾಗ ಕೈ ಹಾಕು.
ಬರ
ಹಾಂ, ಈಗ ಈಗ ಬರಬರಿ ಬತ್.
ಹಾ, ನೋಡಿ ಏಟನ ಮತ್ತೆ.
ಸರಿ ಕಾಲ ಸರಿ.
ಹಿಂಗೆ ಕೂತ್ರ ಒಯ್ದಾಗ ಬರ್ತದ್ರಿ. ಈ ಸಲ ಹೆಂಗ್ ಬರ್ತ್ರಿ?
ಇಲ್ಲಿ.
ಎರಡು ಕೈಯಿಂದ ಮೈಗೆ.
ಹಾ ರೀ ಅಜ್ಜಿ, ಬ್ಯಾನ್ ಅಲ್ಲತ್ತಾರಿ,
ಹಾಂ, ಕುಡಿ ಅಲ್ಲಿ ತಗೋ.
ಬ್ಯಾನ್ ಅಲ್ಲತ್ತಾನ್ರಿ.
ಹಿಡಿ.
ಆಧಾರ್ ಕಾರ್ಡ್ ಇದು ಬೇಕತ್ತಪ್ಪ ಈಗ ಹೇಳ್ತೀನಿ ಮತ್ತೆ ತೋರ್ಸಕ್ ಫೋಟೋ. ಸರಿ ಸರಿ ನೋಡ.
ಫ್ರೆಂಡ್ಸ ನೋಡ್ರಿ, ಅಲ್ಲಿ ಆಯಿ ಬಲ್ಲಿ ಹೋಗಿ ಎಲ್ಲ ಮುಗಿಸ್ಕೊಂಡು ಆಯಿ ದವಾಖಾನಿಗೆ ತೋರಿಸ್ಕೊಂಡು ಎಲ್ಲ ಮಾಡ್ಕೊಂಡು ಬಂದು ಬಂದ್ಮ್ಯಾಗ ಆರ ಸ್ವಾಮಿ ಬಿಟ್ಟು ಹೋದ್ರು, ಇಬ್ಬರು ಸ್ವಾಮಿಗಳು ನಮಗೆ ಬಿಟ್ಟು ಹೋದರು. ನಾ ಅಲ್ಲಿದ್ದು ಬಂದ್ಮ್ಯಾಗ ಹೋಗೊಳಗೆ ಗಡ್ಬಡ್ನಾಗ ಹೋಗಿದ್ನಲ್ರಿ ಫ್ರೆಂಡ್ಸ, ಎಲ್ಲಿದ್ದಲ್ಲೇ ಒಕ್ಕಟ್ಟು ಹೋಗಿದ್ದ. ಬಟ್ಟೆ ಒಗ್ದಿದ್ರಿ ನಾ. ಮತ್ತು ಅಲ್ಲಿ ಬಂದ್ಮ್ಯಾಗ ಕೆಲ್ಸಕ್ಕೆ ಹೋಗ್ಬಂದು ನನಗೆ ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಮಧ್ಯಾಹ್ನದಾಗ ಕೆಲ್ಸಕ್ಕೆ ಹೋಗ್ಬಂದ. ಕೆಲ್ಸಕ್ಕೆ ಹೋಗಿ ಬಂದು ಬಂದು ಊಟ ಮಾಡಿ ತೋಟು ಪರ್ಸಿ ಗಿರ್ಸಿ ಒರೆಸ್ಕೊಂಡ್ರಿ, ಕಸ ಹೊಡೆದು ಪರ್ಸಿ ಒರೆಸ್ಕೊಂಡು ಕಿಚನ್ ಒರೆಸ್ಕೊಂಡ, ಕಿಚನ್ ಒರೆಸ್ಕೊಂಡು ಭಾಂಡೆ ತಿಕ್ಕೊಂಡ್ರಿ. ಬಟ್ಟೆ ಏನು ಮುಂಜಾನೆ ನಾಲ್ಕಿದ್ರು ಬಟ್ಟೆ ತುಂಬ ಒಗ್ದು ಹೋಗಿದ್ದ. ಸೊ ಇಷ್ಟೆಲ್ಲ ಭಾಂಡೆ ತಿಕ್ಕೊಂಡೇನಿ ರೀ. ಭಾಂಡೆ ತಿಕ್ಕಿ ಈಗ ಟೈಮ್ ನೋಡ್ರಿ, ನಾ ಅಲ್ಲಿ ದೀಡಕ್ಕೆ ಬಂದೀನಿ ರೀ ಮನ್ಯಾಗ. ಮನೆಗೆ ಬಂದ್ಮ್ಯಾಗ ಅಲ್ಲಿ ಕೆಲ್ಸಕ್ಕೆ ಹೋಗ್ಬಂದು ಕ ಸವಾ ದೋನ್ ಆಗಿತ್ತು. ಸವಾ ದೋನ್ ಹಿಡ್ದು ಬಂದ ಕಸ ಹೊಡೆದು ಒರ್ಸ ತಿಕ್ಕ ತೊಳೆದು ಇಡ್ತಾನೆ ಆಗ್ಯದ್ರಿ. ಈಗ ಮಕ್ಕೋಬೇಕ್ರಂದ್ರೆ ನಿದ್ದೆ ಹೊಂಟದ್ರ, ನಿದ್ದೆ ಮಾಡ್ಬೇಕಲ್ರಿ ಫ್ರೆಂಡ್ಸ. ಇನ್ನೊಂದು ಏನಂದ್ರೆ ಮತ್ತು ಸ್ವಾಮಿಗಳು ಈ ರೀತಿ ಎಲ್ಲ ಇದು ಮಾಡ್ತಾರೇನ್ರಿ ಅಂತ ಅನ್ಕೋಬೇಡ್ರಿ. ಅಂದ್ರೆ ಮನ್ಯಾಗೆಲ್ಲ ಈ ಥರ ಹೊತ್ಕೊ ಇದು ಮಾಡೋದು ಅದು ಮಾಡೋದು ಮಾಡ್ತಾರೇನ್ರಿ ಕರ್ಕೊಂಡು ಹೋಗೋದು ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಆಯಿಗೆ ಆರಾಮ ಇದ್ದಿದ್ದಿಲ್ಲ ರೀ, ಅರ್ಜೆಂಟ್ ದವಾಖಾನಿಗೆ ಒಯ್ಯೋದಿತ್ತು. ಆಯಿಗೆ ಹೊತ್ಕೊಂಡು ಹೋಗ್ಬೇಕು ರೀ ಒಂದು, ಮತ್ತು ಕ್ರೂಜರ್ ಬೇಕು ರೀ ಆಯಿಗೆ. ಸೊ ಹಾಗಾಗಿನೇ ಹೋದಂಗೆ ಆಯ್ತು ರೀ. ಇಲ್ಲಾಂದ್ರೆ ಆ ಸ್ವಾಮಿ ಆದ್ಮ್ಯಾಗ ಈತಿ ಈತಿ ಎಲ್ಲ ನಡೆಯಲ್ಲ ಅನ್ನೋದು ಏನೂ ಮಾಡೋಕ್ಕಾಗಲ್ಲ ರೀ, ದೇವ್ರಿಗೆ ಬಿಟ್ಟಿದ್ದು ಮಾಡ್ಬೇಕಲ್ಲ ರೀ ಫ್ರೆಂಡ್ಸ. ಹಂಗಾಗಿ ಇರ್ಲಾಕಂತ ಹೇಳಿ ಕರ್ಕೊಂಡು ಹೋಗಿದ್ದೇವೆ ರೀ. ಅದ್ರಾಗ ಇನ್ನೊಂದು ಏನಂದ್ರೆ ಯಜಮಾನ್ರು ಇದ್ದರು ಅಂದ್ರೆ ಹೊತ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ರೀ. ಅವ್ರು ಯಾವಾಗ ಭೀ ರಾಟಿ ಅದಲ್ಲ ರೀ, ಹೊತ್ಕೊಂಡು ಹೋಗಿದ್ದು ಹೊತ್ಕೊಂಡು ಹೋಗ್ತಾರೆ ರೀ. ನಮ್ಮ ಅಣ್ಣ ಫಸ್ಟ್ ಟೈಮ್ ಹೊತ್ಕೊಂಡಿದ್ರಿ. ಅದ್ರಾಗ ಅಜ್ಜಿಗೆ ಆಕಿಗೆ ಆಯಿಗೆ ಏನೂ ಇರಲ್ಲ ರೀ, ಫುಲ್ಲ ವೀಕ್ ಆಗಿ ಇರ್ತಾರೆ ರೀ. ಆಯಿಗೆ ಅಂಜಿಕೆ ಬರ್ತದೆ ರೀ, ಎಲ್ಲಿ ಇವ್ರು ಬಿಕ್ಕಾಡ್ತಾರೆ ಅಂತ ಆಯಿ ಅನ್ಸ್ತಾಳೆ, ನಮ್ಗೆ ಅಂಜಿಕೆ ಬರ್ತಿರ್ತದೆ ರೀ. ಹೋಗಳೆ ನಮ್ಮ ಅಣ್ಣಗೆ ಒಂದು ಸ್ವಲ್ಪ ಅನುಕೂಲ ಆಗಲಿಲ್ಲ ಹೊತ್ಕೊಂಡು ಹೋಗ್ಲಿಕ್ಕೆ. ಅಂದ್ರೆ ಅಂಜಿಕೆ ಬರ್ಲತ್ತ ಆಯಿಗೆ, ಆಯಿ ಆಯಿ ಅಂಜಕತ್ತಾಳ ಅವರು ಅಂಜಕತ್ತರು. ಹಾಗಾಗಿ ನಾನು ಒಂದು ಜರ ಹಿಡ್ದ ಇಬ್ರು ಹಿಡ್ಕೊಂಡು ಒಯ್ದು ಗಾಡಿ ಹಾಕಿದೇವೆ ರೀ. ಸೊ ಬರಳಾಗ ನಮ್ಮ ಅಣ್ಣ ಅನುಕೂಲ ಆಗಿ ಇಲ್ಲಿ ಹೆಗಲ ಮ್ಯಾಗ ಕೈ ಹಾಕಿ ಮಾಡಿ ಹೊತ್ಕೊಂಡು ತಂದು ಹಾಕ್ತವ್ರು ನೋಡಿರಿ ಫ್ರೆಂಡ್ಸ. ಅದಕ್ಕೇನು ಅನ್ಕೋಬೇಡ್ರಿ. ಸೊ ಅದೊಂಥರ ಹಿರಿಯರ ಸೇವೆ ಸೇವೆ ಮಾಡೋದು ಒಂಥರ ದೇವ್ರ ಸೇವೆ ಅಂದಂಗಲ್ಲ ರೀ ಫ್ರೆಂಡ್ಸ. ಅವ್ರ ಸೇವೆ ಮಾಡಿದ್ರೆ ದೇವ್ರ ಸೇವೆ ಮಾಡ್ದಂಗೆ. ಅದಕ್ಕಾಗಿಯೇ ನಾವೇನೋ ಆ ರೀತಿ ತಿಳ್ಕೊಳ್ಳಿಲ್ಲ ರೀ. ಪೂಜೆ ಅಯ್ಯಪ್ಪ ಸ್ವಾಮಿ ಇದ್ಮ್ಯಾಗ ಯಾರಿಗೆ ಮುರ್ಸ್ಕೊಳಲ್ಲ, ಎಲ್ಲಿ ಇದು ಮಾಡಲ್ಲ. ಸೊ ಇದು ಆಯಿ ಒಂಥರ ಹಿರಿಯರಂದ್ರೆ ಒಂಥರ ದೇವ್ರು ಇದ್ದಂಗಲ್ಲ ರೀ ಫ್ರೆಂಡ್ಸ. ಹಂಗಾಗಿ ನಾವು ಏನೂ ಅಂದ್ಕೊಳ್ಳಿಲ್ಲ. ಸೊ ನಿಮ್ಗೆ ಹೆಂಗೆ ಅನ್ನಿಸ್ತು, ನಿಮ್ಗೆ ಏನೇನು ಅನ್ನಿಸ್ತು ಅಂತ ಕಮೆಂಟ್ ಹಾಕ್ರಿ. ನಾ ಇಲ್ಲಿಗೆ ಏನು ಮಾಡ್ತೀನಿ ರೀ ಫ್ರೆಂಡ್ಸ್, ಯಾಕಂದ್ರೆ ಬಕ್ಕಳು ಲೆಂತಿ ಆಗಿಬಿಡ್ತದ, ನೇಟ್ನು ಸಾಲಲಾಗ್ಯದ ರೀ. ನಾ ಬಕ್ಕಳು ಹತ್ತು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ವೀಡಿಯೋ ಮಾಡಾಕ್ಲಕತ್ತ ನೇಟ್ ಅಲ್ಲೇ ಖಾಲಿ ಆಗ್ತದೆ ರೀ. ನಂಗೆ ನೈಟ್ ಲೈವ್ ಮಾಡ್ಲಿಕ್ಕೆ ಆಗಲ್ಲಾಗ್ಯದ ರೀ. ಅದಕ್ಕೆ ಮೂರು ನಾಲ್ಕು ದಿನ ಆಯ್ತು ಲೈವ್ ಬಂದಿಲ್ಲ ರೀ. ನಾನು ಕಮ್ಮಿದಾಗ ಹಾಕದಂದ್ರೆ ನಂಗೆ ಲೈವ್ ಮಾಡ್ಲಿಕ್ಕೆ ಒಂದು ಸ್ವಲ್ಪ ನೇಟ್ ಉಳಿತಾರೆ. ಅದ್ರ ದಿನಕ್ಕೆ ಮೂರು ಜಿ ಬಿ ಹೊಡಿಸ್ತೇನೆ ರೀ ನಾ. ನೇಟ್ ದಿನಕ್ಕೆ ಮೂರು ಜಿ ಬಿ ಬರ್ತದೆ ನಂಗೆ, ಅಂದ್ರೂ ಸಾಲಲ್ಲ ರೀ ಫ್ರೆಂಡ್ಸ, ಏನು ಮಾಡಬೇಕು? ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗ್ಯದ ಅವರೆಲ್ಲ ವಿಡಿಯೋ ನೋಡ್ರಿ ಅಂತ ಅನ್ಕೋತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ಕೊತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೇನೆ ರೀ. ನಮ್ಮ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತಾ ಬಾಯ್ ಫ್ರೆಂಡ್ಸ್. ಒಂದು ಸ್ವಲ್ಪ ಮನ್ಕೋತೇನಂತ್ರಿ. ಪ್ಲೀಸ್ ಹೊಸ್ದಾಗಿದ್ದವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಬಾಯ್.